Hey guys, welcome back to new vlog. Last ವ್ಲಾಗಲ್ಲಿ ನಾನು ನಮ್ಮ ಅಪ್ಪಂಗೆ ಹೇಳಿದ್ದೆ, ಪಪ್ಪ ಅತ್ಲಾಗಿ ಆರ್ ಎಕ್ಸ್ ಆರು ತೆಗಿರಿ ಪಪ್ಪ ಸ್ವಲ್ಪ ದಿನ ಅಂತ. ಅದಕ್ಕೆ ಈಗ ಆರ್ ಎಕ್ಸ್ ತೆಗ್ದಾರೆ ಗೈಸ್. ಸುಮಾರು ಜನ ಕೇಳಿದರು. ಸೊ ನಿಮ್ಮ ಡಿಮ್ಯಾಂಡಿಂದನೇ ಆರ್ ಎಕ್ಸು ಈಗ ತೆಗ್ದಿರೋದು. ಸ್ವಲ್ಪ ದಿನ ಇದನ್ನೇ ಈಗ ಓಡಿಸಾಡ್ತಾರೆ, ನೋಡೋಣ. ಇದರಲ್ಲೂ ನಾಳೆ ತಪ್ಪರೆ ನಾಳಿದ್ದು ಮೋಟೋ ವ್ಲಾಗ್ ಮಾಡೋಣ. ನೋಡಿ, ಪಕ್ಕದಲ್ಲಿ ಲೂನ ಐತೆ, ಆದರೆ ನಮ್ಮಪ್ಪ ಬಿಸಿಲಲ್ಲಿ ನಿಲ್ಸೋರಪ್ಪ. ಅಂದರೆ ಅವಾಗ ನಿಲ್ಸಿದ್ರೆ ಏನೋ, ಅವಾಗ ನೆರಳಿತ್ತೋ ಏನೋ, ಬಟ್ ಇವಾಗ ಬಿಸಿಲು ಬಂದೈತೆ. ಹೆಂಗೈತ್ರಿ ರಾಘು ನಮ್ಮ R X?
It's good.
Guys ಚಲೋ, ಈಗ ಒಂದು ಟೆಸ್ಟ್ ಇತ್ತ, ಟೆಸ್ಟ್ ಒಂದು ಮುಗಿಸ್ಕೊಂಡು ಬಂದೆ.
ಇದ್ರಲ್ಲ ಬಾ, ಇದ್ರಲ್ಲ ಬಾ.
ಲೋ ತಡಿ, ಚಿರಂತಿ ಫೋನ್ ಮಾಡಿ.
ಅವರಪ್ಪ ಅವರಪ್ಪ ಸರ್ವಿಸ್ ತಗೋತಾರಂತೆ, ಅದಕ್ಕೆ ಅವರಪ್ಪ ಗಾಡಿ ಸರ್ವಿಸ್ ತಗೊಳಕ್ತಾರೆ, ಅದಕ್ಕೆ ಪಲ್ಸರ್.
ಹಾ, ತಡಿ, ಚಿರಂತಿಗೆ ಮಾಡಿ.
ಮತ್ತೆ ಸುಮ್ಮನೆ ನೋಡಕ್ ಬರ್ತಾನ
ಅವನ್ ಡ್ಯಾನ್ಸ್
ಲೋ, ಅವ್ನು ಲೊಕೇಶನ್ ಕಳ್ಸಕ್ಕೆಲ್ಲ ಬರಕ್ ಕೇಳಿ.
ಗೈಸ್. ಇವಾಗ ಈಗ ಸಿಚುವೇಶನ್ ಈಗ ಏನಾಗೈತೆ ಅಂದ್ರೆ, ಈಗ
ತಡಿ, ಅವ್ನ್ ಗಾಡಿಲೇ ಬರ್ತೀನಿ.
ನಾನು ಹೋಗಿರ್ತೀನಿ,
ನಾವು
ತಡಿ, ಆಯ್ತು, ತಡಿ ತಡಿ, ಆಯ್ತು.
ನಾನು ಫೋನ್ ಮಾಡ್ತಾರೆ ಕಣ, ಮೂರ್ ಜನ ಫೋನ್ ಮಾಡ್ತಾರೆ,
ಹಲೋ, ಬಾ ಸಾತ್ವಿಕ್ ಮನೆ ಹತ್ರ ಬಾ.
ಲೋ, ಅಲ್ಲಿಗೆ ಬರಕ್ ಕೇಳು.
ಎಲ್ಲಿದ್ಯಾ ಇವಾಗ?
ಅಲ್ಲಿಗೆ ಬರಕ್ ಹೇಳ.
ಮನೇಲಿ ಇದೆಯಾ? ಬೇಗ ಬಾ, ಅರ್ಜೆಂಟ್.
ಲೋ, ನಾ ಹೊರಟೆ, ಫೋನ್ ಮಾಡ್ತಾರಲ್ಲ ನನಗೆ.
ಲೋ, ನೀವಾಗ ಹೊರಟು ಅಂತ ತಡಿಯಾ.
ಹಲೋ, ಲೊಕೇಶನ್ ಕಳ್ಸಕ್ ಕೇಳ, ಕಳ್ಸು ಅಷ್ಟೇ.
ಲೊಕೇಶನ್ ಕಳ್ಸ ನನಗೆ ಬರಕ್ ಹೇಳು.
ಅಲ್ಲಿ ನಾವು ತಲುಪಾದ್ಮೇಲೆ ಲೈವ್ಗೆ ಲೊಕೇಶನ್ ಕಳ್ಸೋನ್ಗೆ. ಗೈಸ್, ಇವಾಗ ಸಿಚುವೇಶನ್ ಹೆಂಗೆ ಅಂದ್ರೆ, ಈಗ ನಾವು ಇಷ್ಟು ಜನ, ನಾನು, ಭವನ್, ಸಾತ್ವಿಕ್ ಈಗ ಡ್ಯಾನ್ಸಿಗೆ ಸೇರ್ಕೊಳ್ಳೋಣ ಅಂತ.
ತಡಿಲಾ.
ಲೋ, ಅಲ್ಲಿ ಫೋನ್ ಮಾಡ್ತಾರೆ ಕಣ, ಅದಕ್ಕೆ ನಾನು ಹೇಳಿಲ್ವಾ ಬೇಗ ಬಾ ಐದು ಗಂಟೆ ಹೊತ್ತಿಗೆ ಅಂತ.
ಲೋ, ಅಷ್ಟೊಂದು
ಬೇಗ ಕಣ, ಸಾತ್ವಿಕಿನ ಗರ್ಲ್ ಫ್ರೆಂಡ್ ಫೋನ್ ಮಾಡ್ತಾವಳೆ, ಬೇಗ ಆಯ್ತಾ ಗೈಸ್.
ಹಾ
ಇದು ಡ್ಯಾನ್ಸಿಗೆ ಬೇರೆ ಸೇರ್ಕೊಂಡಿದೀವ, ಯಾವುದೋ ಒಂದು ಈವೆಂಟ್ ಇದೆ, nineteen twenty twenty one jamboree.
ಸ್ಪೀಡಾಗಿ ಹೋಗ್ಬೇಡ, ತಡಿಯೋ.
ಇವರೇ ಜಲ್ದಿ ಕುಡಿ ಕುಡಿ ಕುಡಿ.
ಕೊಡಿಲಿ, ಪೆಟ್ರೋಲ್ ಖಾಲಿ ಐತಿ ಕಣಲ್ಲಿ. ಸರಿ, ಚೇಂಜ್ ಕರ್ಕ ಬರ್ತೀಯಾ?
ಅವ್ನು ಚಿರಂತ್ ಕರ್ಕೊ ಮೊಬೈಲ್ ಮೊಬೈಲ್
ಸರಿ
ತಗೊಳತ್ತೀವಿ ಮತ್ ಬಾ ಮತ್ತೆ.
ತಡಿ, ಹಂಗಂದ್ರೆ ಚಿರಂತ್ ಕರ್ಕೊ ಬರ್ತೀನಿ ಬಿಡು. ಹಲೋ, ಫೋನು ಅವ್ನು ಅವ್ನಿಗೆ ಹೆಂಗ್ ಫೋನ್ ಮಾಡ್ಲಿ?
ಲೋ, ಅದಕ್ಕೆ ಫೋನ್ ಬೇಕು. ಆ ಬ್ಯಾಡಲ್ಲ ಬಾ.
ಅವ್ನು ಇವಾಗ ಇನ್ನೇನು ಬಂದ, ತಡಿಯಾ.
ತಡಿಯ, ಈಗ ಎಲ್ಲವನೇ ತಡಿಯ.
ನಾವು ನಿಧಾನ
ಗೈಸ್, ಇವಾಗ ಇಲ್ಲಿ ಏನ್ ಪ್ರಾಬ್ಲಮ್ ಆಗಿ, ಹಾ ಏನ್ ಸಾತ್ವಿಕು?
ಹಾ ನಿಧಾನಕ್ಕೆ ತಡಿಯೋ, ಸುಸ್ತಾಗುತ್ತೆ.
ಗೈಸ್, ಈಗ ಇಲ್ಲಿ ಏನ್ ಪ್ರಾಬ್ಲಮ್ ಆಗೈತೆ ಅಂದ್ರೆ, ನಾವೀಗ ಡ್ಯಾನ್ಸ್ ಮಾಡ್ತಿರೋದು ಒಂದು ಕಾಂಪಿಟೇಷನ್, ನಾರ್ಮಲ್ ಪರ್ಫಾರ್ಮೆನ್ಸ್ ಅಲ್ಲ ಆಯ್ತಾ. ನಾರ್ಮಲ್ ಪರ್ಫಾರ್ಮೆನ್ಸ್ ಇದ್ದಿದ್ರೆ ನಾನು ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಮಾಡೋದೆಲ್ಲ ಕ್ಲೀನಾಗಿ ವ್ಲಾಗಲ್ಲೆಲ್ಲ ತೋರಿಸ್ಬೋದಿತ್ತು. ಬಟ್ ಇದು ಕಾಂಪಿಟೇಷನ್ ಆಗಿರೋದ್ರಿಂದ ಬೇರೆಯವ್ರು ಸ್ಟೆಪ್ಸ್ ಕಾಪಿ ಮಾಡ್ತಾರೆ ಅಂತ ನಾನು ತೋರ್ಸಂಗಿಲ್ಲ ಗೈಸ್. ಸೊ ಸ್ವಲ್ಪ ಅಡ್ಜಸ್ಟ್. ಅಷ್ಟು ದಿನ ನಾನು ಮಿಕ್ಕಿ ಟೈಮಲ್ಲೆಲ್ಲ ನಾರ್ಮಲಾಗಿ ವ್ಲಾಗ್ ಮಾಡ್ತೀನಿ, ಬಟ್ ಹಿಂಗೆ ಡ್ಯಾನ್ಸ್ ಪ್ರಾಕ್ಟೀಸಿಗೆ ಎಲ್ಲ ಬಂದಾಗ ಏನು
ಇಲ್ಲೇ ಮಾಡು ಹೊರಗಡೆ. ಇಷ್ಟು ಚೆನ್ನಾಗಿ ವ್ಯೂ, ಇಷ್ಟು ಚೆನ್ನಾಗಿ ಕಂಟೆಂಟ್ ಸಿಗ್ತೈತೆ ನೋಡಿ. ಇವನು ಹೆಂಗೆ ಹೋದ್ರವನೆ.
ಆಯ್ತಾ. ಅದೇ ನಾ ಮಿಕ್ಕಿದ್ದು ಅಂದರೆ ಈಗ ಡ್ಯಾನ್ಸ್ ಟೈಮಲ್ಲಿ ಜಾಸ್ತಿ ವ್ಲಾಗ್ ಏನೂ ಮಾಡೋಕ್ಕಾಗಲ್ಲ ಗೈಸ್. ನಾವು ಬಾಟಲೆಲ್ಲೋ ಇದು ನೀರಿನ ಬಾಟ್ಲು ಈಗ ಹಂಗಾರೆ ಮನೆಗೆ ಹೋಗೋಣ.
ಸರಿ, ಹಾ ಅಲ್ಲಿ ಸೆವೆನ್ ತರ್ಟಿ ಹೋಗ್ಬೇಕು.
ಹಾಂ ಗೈಸ್, ಮತ್ತೆ ಈಗ ಸೆವೆನ್ ತರ್ಟಿಗೆ ಬೇರೆ ಹೋಗ್ಬೇಕು ಇಲ್ಲಿಂದ. ಈಗ ಬೇರೆ ಬೇರೆ ಡ್ಯಾನ್ಸ್ ಕ್ಲಾಸು. ಅದೇ ನಾನು ಮನೆಗೆ ಹೋಗಲ್ಲ ಬಾ, ಇನ್ನೇ ನಂಗೆ ಹಂಗೆ ಮಾಡ ಮತ್ತೆ ಯಾರ ಮನೆಗೆ.
ಹೆಂಗೆ ಟೈಮ್ ಪಾಸು
ಅಪ್ಪ ಒಂದು ಬಾಟ್ಲಿ ನೀರು ತಗೊಳ್ಳೋಣ ನಡಿ.
ಅಲ್ಲಿ ಇತ್ತಲ್ಲ ತಗೋಬಾ.
ಚೀರಂತ ಹೆಂಗಿತ್ತು ನನ್ನ ಡ್ಯಾನ್ಸು?
ನಾನು ಸೂಪರ್.
ಚೆನ್ನಾಗಿತ್ತಾ ಗೈಸ್? ಎಷ್ಟೋ ದಿನ ಆದ್ಮೇಲೆ ಮಾಡಿದ್ ಗುರು.
ಬಾ, ಮನೇಲೆ ಮಾಡ್ತೀಯಾ? ಮತ್ತೆ ಆಡನ್ ಸಸಿ ಹೋಗ್ಬೇಕಂತ.
ಗೈಸ್, ಅದು ಮಧ್ಯಾಹ್ನ ಅಂದರೆ ಸಂಜೆ ಹಂಗೆ ಮತ್ತೆ ಇವತ್ತು ಊಟ ಮಾಡಿದ್ದು.
ಲೋ ಕಷ್ಟ ಕಾಣುತ್ತೆ
ಟೆಸ್ಟ್ ಬೇರೆ ಇತ್ತಲ್ಲ, ಸೊ ಅದಕ್ಕೆ ಊಟ ಬೇರೆ ಲೇಟಾಗಿ ಬೇರೆ ಮಾಡಿದ್ದು.
ಅಂದ್ರೆ ಮೈಕಲ್ಲೆಲ್ಲ ನೋವು ಬರ್ತೈತೆ ಆಲ್ರೆಡಿ.
ಮತ್ತೆ ಒಂದು ಐದು ಗಂಟೆ ಅಲ್ಲ, ಐದು ಗಂಟೆ ಅಂತೀನಿ, ನಾಲ್ಕೂವರೆ ನಾಲ್ಕು ಈ ಥರ ಮಾಡಿದ್ದು. ಸೊ ಹೊಟ್ಟೆ ಎಲ್ಲ ಫುಲ್ಲು ನೋತೈತ್ ಗುರು, ಹೆವಿ ಸುಸ್ತಾಗೈತೆ.
ಯಾಕೆ ನಂಗೆ ಚಕ್ ಚಕ್ ಅಂತ ಅದಕ್ಕೆ.
ಹಾ ಹ್ಮ್ ನೀನ್ ಹಂಗೆ ಮಾಡು.
ಗೈಸ್ ಈಗ ಇಲ್ಲೇ ಸ್ಟೇಡಿಯಂ ಹತ್ರಕ್ಕೆ ಈಗ ಬಂದಿದ್ವಿ ಗೈಸ್. ಇನ್ನ ಏಳುವರೆಗೆ ಅಲ್ಲಿಗೆ ಹೋಗ್ಬೇಕಲ್ಲ, ಈಗ ಟೈಮ್ ಇನ್ನ ಏಳು ಗಂಟೆ ಗೈಸ್. ಏನೋ ಈಗ ಇಲ್ಲಿ ಹಿಂದ್ಗಡೆ ನೋಡ್ತಿದ್ದೀರಲ್ಲ, ಅಲ್ಲ ಇದು ಯಾವ್ದು ಫುಟ್ಬಾಲ್ ಅಲ್ಲ, ಹಾಕಿನ ಫುಟ್ಬಾಲ?
ಹಾಕಿ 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 ಹಾಕಿ.
ಫುಟ್ಬಾಲ್ ಆ ಕಡೆ ಗ್ರೌಂಡ್ ಅನ್ಸುತ್ತಲ್ಲ ಇದು. ಇದು ಹಾಕಿ ಗ್ರೌಂಡ್ ಇದು. ಒಂದಾನೊಂದು ಕಾಲದಲ್ಲಿ ಇಲ್ಲಿ ಬರ್ತಿದ್ದೆ, ಸುಮ್ಮನೆ ಹಂಗೆ ಬರ್ತಿದ್ದೆ ಅಷ್ಟೇ, ಆಡಿದ್ರೆ ಆಡ್ತಿರ್ಲಿಲ್ಲ.
ಓ
ನಾವು ಅಂದ್ರೆ ನೋಡಕಣ, ನನ್ನ ಫ್ರೆಂಡ್ ಒಬ್ಬ ಹಾಕಿ ಪ್ಲೇಯರ್ ಇದ್ದ
ಫ್ರೆಂಡ್ ಒಬ್ಬನ ಒಬ್ಳ ಅಂತ ಒಂದ್
ಒಬ್ಬ. ನೀನ್ ಹಾಕಿ ಬಿಡಪ್ಪ, ಪಿ ಯು ಸಿಲಿ ಆಡ್ಸ್ತಿದ್ದಲ್ಲ ಹಾಕಿ.
ಏನಂತಾನೆ ಅಂತಂದ್ರೆ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹಾ ಚಿರಾನ್ ಚಿರಾನ್ ಸ್ಟೈಲ್ ನೋಡ, ಕೈ ಕಟ್ಕೊಂಡು.
ಹಾಕಿ ಬ್ಯಾಟ್ ಬ್ಯಾಟ್
ನಾ ಜಿಮ್ಮಿಗೆ ಹೋಗ್ತಿದ್ಯಾ? ಹಾ ಇರ್ಲಿ ಹೇಳ.
ಇಲ್ಲ ಹೋಯ್ತಲ್ಲ.
ಹೋಯ್ತಿಲ್ವಾ? ಪ್ರೋಟೀನ್ ಏನಾರು ತಗೋತಿದ್ಯಾ?
ಏನು ಇಲ್ಲ.
ಮತ್ ಬಾಡಿ ಸ್ವಲ್ಪ ಚೇಂಜಸ್ ಕಾಣ್ತಿದ್ಯಲ್ಲ.
ಪ್ರೋಟೀನ್ ಪ್ರೋಟೀನ್ ಮನೇಲಿ ಫುಡ್ಡೇ ಪ್ರೋಟೀನು.
ಕೊಡ್ತಾನೆ.
ಹಾ
ಮನೇಲಿ ಫುಡ್ಡೇ ಪ್ರೋಟೀನು. ಪ್ರೋಟೀನ್ ಕಳೀತವನೆ.
ಗೈಸ್ ನಾಳೆ ಏನೋ ಷಷ್ಠಿ ಹಬ್ಬ ಅಂತೆ, ಹಂಗೆ ನಮ್ಮಮ್ಮ ಈಗ ಫೋನ್ ಮಾಡಿದ್ರು, ಹಂಗೆ ಇದು ತರಕಾರಿ ತಗ ಅಂತ ಬೇರೆ ಹೇಳಿದ್ರು ಮಿಕ್ಸಲ್ಲಿ. ಅಂಕಲ್ ಮಿಕ್ಸಲ್ಲಿ ತರಕಾರಿ ಬೇಕಿತ್ತು ಒಂದು ಎರಡು ಕೆ ಜಿ ಹಂಗೆ ಮಿಕ್ಸಲ್ಲಿ.
ಕೊಡ್ತೀನಿ ಕೆಜಿ ಎಂಬತ್ತು. ಏನ್ ಬೇಕಾದ್ರು ಕವರ್ ಹೆಸರು ದೊಡ್ಡದು ಎಲ್ಲ ಕವರ್ ಕೊಡಿ ದೊಡ್ಡದು.
ಎಲ್ಲ ಎಲ್ಲ ಮಿಕ್ಸಲ್ಲಿ ಅಂಕಲ್. ಹಾಂ ಕೊಡಿ ಅಂಕಲ್, ಎರಡು ಕೆ ಜಿ ಹಂಗೆ ಹಾಕಿ.
ಹಿಡ್ಕೊಳ್ಳಿ, ಕೊಡ್ತೀನಿ.
ಹಾಂ ಸರಿ, ಇದು ಹಂಗೆ ಇಟ್ಕೊ.
ಅದೊಂದು ಬಾಳೆಕಾಯಿ ಕೊಡಿ ಸರ್, ಅದು ಒಂದು ಬಾಳೆಕಾಯಿ ಕೊಡಿ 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 ಕಟ್ ಮಾಡಿ ಕೊಡಿ. ಕೊಡಿ ನಿಮ್ದು
ಅವರೆಕಾಯಿ ಎಷ್ಟು ಅಣ್ಣ?
ಕೆಜಿ ಎಪ್ಪತ್ತು ಕೊಡ್ಲಾ? ಎಷ್ಟು?
ಅರ್ಧ ಕೆಜಿ ಕೊಡಿ. ಗೈಸ್ ಕರೆಕ್ಟಾಗಿ ಒಂದು ಎರಡು ಕೆ ಜಿ ತರಕಾರಿ ತಗೊಂಡು ಆಯ್ತು ಗೈಸ್. ಎಲ್ಲ ಮಿಕ್ಸಲ್ಲಿ ಹಾಕಿದ್ರಪ್ಪ. ನಾನು ಫಸ್ಟ್ ಟೈಮ್ ಗುರು ಹಿಂಗೆ ತಗೊಂಡಿದ್ದು. ಅಂದ್ರೆ ನಮ್ಮಮ್ಮನೇ ಹೇಳಿದ್ರು ಮಿಕ್ಸಲ್ಲಿ ತರಕಾರಿ ತಗೋಬಾ ಅಂತ. ಸೊ ಸ್ವಲ್ಪ ಹಂಗೆ ಎಲ್ಲ ಎಲ್ಲ ಕಟ್ ಕಟ್ ಮಾಡ್ಬಿಟ್ಟು ಕೊಟ್ರು. ಬನ್ನಿ ಈಗ ಇದನ್ನ ತರಕಾರಿನ ಮನೆಗೆ ಕೊಟ್ಬಿಟ್ಟು ಮತ್ತೆ ಇಲ್ಲಿ ಡ್ಯಾನ್ಸ್ ಕ್ಲಾಸಿಗೆ ಬರೋಣ. ಇನ್ನೇನು ಏಳುವರೆ ಆಯ್ತು ಗುರು. ಅಮ್ಮ ಪಪ್ಪ ತರಕಾರಿ ನಾಳೆ ಷಷ್ಠಿ ಅಲ್ವಾ? ಹ್ಞೂ ಹಿಡ್ಕೊ, ಹೋಗಿ ಬರ್ತೀನಿ. ಸರಿ ಅಮ್ಮ ಹೋಗಿ ಬರ್ತೀನಿ. ಹ್ಞೂ ಒಂಬತ್ತು ಗಂಟೆಗೆ ಬರೋದು. ಯಾವ್ದ ಮಾಡಮ್ಮ. ಸರಿ ಪಾಪ. ಪಂಚರಂಗಿ. ಗೈಸ್ ಡ್ಯಾನ್ಸ್ ಎಲ್ಲ ಮುಗೀತು, ಈಗ ಮನೆ ಕಡೆಗೆ ಬಂದೆ. ಕಾಲೇಜಿಂದ ಬಂದಾದ್ಮೇಲೆ ನಮ್ಮ ಟೂ ಟ್ವೆಂಟಿ ಹೊರ್ಗಡೆನೇ ನಿಲ್ಸಿದ್ದೀನಿ, ಒಳಗಡೆ ನಿಲ್ಸೇ ಇಲ್ಲ. ಕೀ ತಗೊಂಡಿದ್ದೊಂದು ಹೊರಗಡೆ ಅಲ್ಲ ಒಳಗಡೆ ಹಾಕೋಣ. ಏನು ಮಾಡ್ತಿದ್ದೀರಾ? ವಾ ಏನಿಲ್ಲ ಗೈಸ್, ಡ್ಯಾನ್ಸ್ ಎಲ್ಲ ಅದೇ ಥೂ ಅದು ಹೇಳ್ದೆ ಅಲ್ವಾ, ಅದೇ ಮನೆಗೆ ಬಂದೆ ಗೈಸ್. ಇವತ್ತಂತೂ ಫುಲ್ಲು ಟಯರ್ಡು ಅಂದ್ಕೊಳ್ಳಿ, ಏ ಕೇಳಲೇ ಬಿಡಿ ಅಷ್ಟೊಂದು ಟಯರ್ಡು. ಇದು ಈಗ ಟೈಮ್ ನೋಡಿ ಒಂಬತ್ತುವರೆ, ಒಂಬತ್ತು ಇಪ್ಪತ್ತಾಗೈತೆ.
ನೀನ್ ಹಿಂಗೆ ಡ್ಯಾನ್ಸ್ ಆಡಿದ್ರೆ ಹೊಟ್ಟೆ ಕರಗುತ್ತೆ ಮಗ.
ಹಾಂ
ಹಿಂಗೆ ಡ್ಯಾನ್ಸ್ ಹೊಟ್ಟೆ ಕರಗುತ್ತೆ.
ನಂಗೆ ಫಸ್ಟ್ ಆಫ್ ಆಲ್ ಹೊಟ್ಟೆ ಎಲ್ಲಮ್ಮ ಐತೆ.
ಅಲ್ಲಿ ಹೊಟ್ಟೆ ಅಲ್ಲಿ.
ಏನು ಮಾತಾಡ್ತೀಯಪ್ಪ ಅಜ್ಜಿ, ಟೈಮ್ ಆಗಿದ್ದು ಗೊತ್ತಾಗಿಲ್ಲ. ಮತ್ತೆ ನಾಳೆ ಬೆಳಗ್ಗೆ ಏಳುವರೆಗೆ ಬೇರೆ ಹೋಗ್ಬೇಕು. ಇದು ಒಂದೆರಡು ಚಮ್ ಸ್ನಾನ ಮಾಡ್ಕೊಂಡು ಬರಲಾ?
ಈಗ ಬೆಳಗ್ಗೆ ಮಾಡೋ ಕಾಲೇಜ್ ಇದೆಯಾ ಬೆಳಗ್ಗೆ?
ಹ್ಞೂ ನಾಳೆ ಎಲ್ಲ ಆದರೆ ಏಳುವರೆಗೆ ಹೋಗ್ಬೇಕು ಮತ್ತೆ ಡ್ಯಾನ್ಸ್ ಕ್ಲಾಸಿಗೆ.
ಹೌದಾ?
ಹ್ಞೂ
ಮೈಯೆಲ್ಲ ಬೆವ್ತಿದ್ದೇನೋ, ಅದಕ್ಕೆ ಲೈಟ್ ಆಫ್ ಮಾಡವ.
ಇವಾಗ ಊಟಕ್ಕೇನಮ್ಮ ಚಪಾತಿ ಮಾಡ್ತೀಯ ರೊಟ್ಟಿನಾ?
ಚಪಾತಿ ಚಪಾತಿ.
ಮತ್ತು ರೊಟ್ಟಿ ಅಂದಲ್ಲಮ್ಮ.
ರೊಟ್ಟಿ ಬೆಳಿಗ್ಗೆ ಮಾಡ್ಕೋತೀನಿ ಬರೀ.
ಹೌದಾ? ಇದು ಹಂಗಾರೆ ಚಪಾತಿಗೆ
ಚಪಾತಿಗೆ ಬೆಂಡೆಕಾಯಿ ಪಲ್ಯ.
ಬೆಂಡೆಕಾಯಿ. ಗೈಸ್ ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ ಗೈಸ್. ನಿನ್ನೆ ಸ್ನಾನ ಎಲ್ಲ ಮಾಡಾದ್ಮೇಲೆ ಊಟ ಎಲ್ಲ ಮಾಡಿದ್ನಾ, ಊಟ ಮಾಡಾದ್ಮೇಲೆ ಒಳ್ಳೆ ನಿದ್ದೆ ಬಂದಿತ್ತು. ಅದು ಬೇರೆ ಸ್ನಾನ ಮಾಡಿದ್ನಲ್ಲ ಅದಕ್ಕೆ. ಆಮೇಲೆ ವ್ಲಾಗು ಬೆಳಗ್ಗೆ ಎದ್ದು ಎಡಿಟ್ ಮಾಡೋಣ ಅಂತ ಅಂದ್ಕೊಂಡೆ ಗೈಸ್. ವ್ಲಾಗು ಎಲ್ಲ ಎಡಿಟು ಆಯಿತು. ಆ್ಯಕ್ಚುಲಿ ಈಗ ಟೈಮ್ ಈಗ ಸಿಕ್ಸ್ ಫಿಫ್ಟಿ ಆಗೈತೆ. ಈಗ ಎಂಟು ಗಂಟೆಗೆ ವ್ಲಾಗ್ ಅಪ್ಲೋಡ್ ಮಾಡಬೇಕು. ಜೊತೆಗೆ ಈಗ ಸೆವೆನ್ ತರ್ಟಿ ಹಂಗೆ ಬೇರೆ ಮತ್ತೆ ಡ್ಯಾನ್ಸಿಗೆ ಬೇರೆ ಈಗ ಹೋಗ್ಬೇಕು. ನಿನ್ನೆ ಮಾಡಿ ಡ್ಯಾನ್ಸಿಗೆ ಇವತ್ತು ಅವನ ಅಜ್ಜಿ ಮೈ ಕೈ ಎಲ್ಲ ಫುಲ್ ಹೆವಿ ನೋವು, ಅದರಲ್ಲಿ ತೊಡೆ ಅಂತೂ ಫುಲ್ ನೋವು. ಸೊ ಈಗ ನಮ್ಮ ಸಾತ್ವಿಕಿಗೆ ಫೋನ್ ಮಾಡೋಣ, ಗೊತ್ತು ಮಲಗಿರ್ತಾನೆ, ಜೊತೆಗೆ ಇನ್ನೂ ಅರ್ಧ ಗಂಟೆ ಟೈಮ್ ಇದೆ. ಬಟ್ ಸುಮ್ಮನೆ ಫೋನ್ ಮಾಡಿ ಹೊರಡ್ಸೋಣ.
ಹಲೋ.
ಹಲೋ, ಮಲಗಿದ್ಯಾ?
ಹೇಳು. ಹ್ಮ್.
ಎದ್ದೇಳತ್ಲಾಗೆ.
ಹ್ಮ್ ಎದ್ದತ್ತಲ್ಲ.
ಹ್ಞೂ, ಎಷ್ಟೊತ್ತಿಗೆ ಹೊರಡೋಣ?
ಒಂದು ಏಳು ಇಪ್ಪತ್ತು.
ಏಳು ಇಪ್ಪತ್ತಂಗ?
ಹ್ಮ್.
ಹ್ಞೂ ಸರಿ ಆಯಿತು.
ಸರಿ ಕಣ, ಆಯ್ತು ಆಯ್ತು.
ಹ್ಞೂ ಹ್ಞೂ ಗೈಸ್ ಅತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇವತ್ತು ಜಾಸ್ತಿ ವ್ಲಾಗ್ ಮಾಡೋಕ್ಕಂತೂ ಆಗಲಿಲ್ಲ. ಏನಕ್ಕೆ ಅಂದರೆ ಗೊತ್ತಲ್ಲ, ಬೆಳಗ್ಗೆ ಈ ಕಡೆ ಟೆಸ್ಟ್ ಇತ್ತು, ಸಂಜೆ ಕಡೆ ಬಂದ ತಕ್ಷಣ ಡ್ಯಾನ್ಸ್ ಇತ್ತು. ಸೊ ಎಷ್ಟಾಗುತ್ತೆ ಅಷ್ಟು ವ್ಲಾಗ್ ಮಾಡಿದೆ ಗೈಸ್. ಇವತ್ತು ನೋಡೋಣ ಗೈಸ್. ಗೈಸ್ ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆ ಹಂಗೆ ನಿಮ್ಮ ಜೊತೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ take care, tata, bye bye.
Pill to get my fill, fill, fill. No, no, no. Do me in the worst way. Don't let me sleep. Never say you're sorry. Oh, maybe I'll leave.